ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ಹಿಂದೂ ಧರ್ಮದಲ್ಲಿ Gangajal ವನ್ನ ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ. ಪೂಜೆ, ಸ್ನಾನ, ತರ್ಪಣ ಆಚರಣೆಗಳು ಹಾಗೇನೆ ಶುದ್ಧೀಕರಣದಲ್ಲಿ Gangajal ತುಂಬಾನೇ ಇಂಪಾರ್ಟೆಂಟ್. Gangajal ವನ್ನ ಸಿಂಪಡಿಸೋ ಪ್ರದೇಶ ಪವಿತ್ರವಾಗಿರುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಗಂಗೆಯಲ್ಲಿ ಸ್ನಾನ ಮಾಡೋದ್ರಿಂದ ಸಕಲ ಪಾಪ ತೊಳೆದು ಹೋಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಈ Gangajal ಅಂತ ಬಂದಾಗ ಪ್ರಮುಖವಾಗಿ ಸಾವಿನ ಸಮಯದಲ್ಲಿ Gangajal ವನ್ನ ಯಾಕೆ ಬಿಡ್ತಾರೆ, ಹಾಗೆ Kashi ಯಿಂದ ಮನೆಗೆ Gangajal ವನ್ನ ತರಬಾರ್ದು ಅಂತ ಹೇಳ್ತಾರಲ್ಲ ಯಾಕೆ, ಜೊತೆಗೆ Gangajal ವನ್ನ ತಂದವರು ಮನೆಯಲ್ಲಿ ಈ Gangajal ವನ್ನ ಎಲ್ಲಿಡಬೇಕು, ಹೇಗಿಡಬೇಕು, ಏನ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕನ್ಫ್ಯೂಷನ್ಸ್ ಕೆಲವರಿಗಿರುತ್ತೆ, ಯಾಕೆ ಏನು ಅಂತ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲಿಗೆ ಸಾವಿನ ಸಮಯದಲ್ಲಿ ಈ Gangajal ವನ್ನ ಕುಡಿದ್ರೆ ಏನಾಗುತ್ತೆ, ಯಾಕೆ ಕುಡಿಸ್ಬೇಕು ಅಂತ ಹೇಳ್ತಾರಲ್ವಾ, ಅದಕ್ಕೆ ಒಂದಷ್ಟು ಉತ್ತರ ಇದೆ. ಸಾವಿನ ಸಮಯದಲ್ಲಿ Gangajal ವನ್ನ ಸಾಯ್ತಾ ಇರೋರ ಬಾಯಿಗೆ ಹಾಕಿದ್ರೆ ಇನ್ನೇನ್ ಪ್ರಾಣ ಹೋಗುತ್ತೆ ಅನ್ನೋವಾಗ ಅಥವಾ ಸತ್ತ ಮೇಲೆ ಅವ್ರ ಬಾಯಿಗೆ ಹಾಕಿದ್ರೆ ಆ ವ್ಯಕ್ತಿಯನ್ನ ನೇರವಾಗಿ ದೇವರು ಅಂದ್ರೆ ಯಮ ಸ್ವರ್ಗಕ್ಕೆ ಕರೆದೊಯ್ತಾನೆ ಅನ್ನೋ ನಂಬಿಕೆ ಇದೆ. ಮೃತರ ಹಣೆ ಮೇಲೆ ತುಳಸಿ ಎಲೆಯನ್ನು ಕೂಡ ಇಡ್ತಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ. ಹಾಗೆ Gangajal ವನ್ನ ಕುಡಿದು ಸಾಯೋರು ಎಂದಿಗೂ ನರ್ಕಕ್ಕೆ ಹೋಗೋದಿಲ್ಲ ಅನ್ನೋ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. Gangajal ಬಾಯಲ್ಲಿದ್ರೆ ಆತ್ಮದ ಮುಂದಿನ ಪ್ರಯಾಣ ಸುಲಭವಾಗಿರುತ್ತೆ ಅನ್ನೋ ನಂಬಿಕೆ ಒಂದ್ ಕಡೆ ಇದ್ರೆ, ವೈಜ್ಞಾನಿಕವಾಗಿ ಹೇಳೋದಾದ್ರೆ Gangajal ಶವದ ಮೇಲೆ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯನ್ನ ಕೂಡ ತಡೆಯುತ್ತೆ ಅನ್ನೋ ನಂಬಿಕೆ. ಇನ್ನು Haridwara, ರಿಷಿಕೇಶ ಮತ್ತು ಗಂಗೋತ್ರಿಯಿಂದ ತಂದಿರೋ Gangajal ಶಕ್ತಿ, ಆರೋಗ್ಯ ಹಾಗೆ ಸಕಾರಾತ್ಮಕತೆಯ ಸಂಕೇತ ಅಂತ ಹೇಳ್ತಾರೆ. ಪಾಪಗಳನ್ನ ತೊಳೆದು ಆತ್ಮವನ್ನ ಶುದ್ಧಗೊಳಿಸುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಆದ್ರೆ Kashi ಯಿಂದ Gangajal ವನ್ನ ಮನೆಗೆ ತರಬಾರ್ದು ಅಂತ ಹೇಳ್ತಾರೆ. ಅದ್ಯಾಕೆ ಗೊತ್ತಾ? ಇದಕ್ಕೊಂದಷ್ಟು ಆಧ್ಯಾತ್ಮಿಕ ಹಾಗೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಸ್ಕಂದ ಪುರಾಣದ ಪ್ರಕಾರ ಕಾಶ್ಯಂ ಮರಣಂ ಮುಕ್ತಿ ಅನ್ನೋ ಮಾತಿದೆ. ಇದರ ಅರ್ಥ Kashi ಯಲ್ಲಿ ಸಾವು ಮೋಕ್ಷದ ದ್ವಾರ. Kashi ಯನ್ನ ಮೋಕ್ಷ ನಗರಿ ಅಂತಾನೂ ಕರೀತಾರೆ. ಇದು ಕೇವಲ ಸಂಪ್ರದಾಯದ ಪ್ರಶ್ನೆ ಅಲ್ಲ, ಆಧ್ಯಾತ್ಮಿಕ ತಿಳುವಳಿಕೆ ಹಾಗೆ ನಂಬಿಕೆ ಪ್ರಶ್ನೆ. ಮಣಿಕರ್ಣಿಕಾ ಹಾಗೆ ಹರಿಶ್ಚಂದ್ರ ಘಾಟ್ನ ಪಾತ್ರ ಇಲ್ಲಿ ಬಹಳ ಮುಖ್ಯ. ಯಾಕಂದ್ರೆ ಅಲ್ಲಿ ಪ್ರತಿನಿತ್ಯ ನೂರಾರು ಸತ್ತವರ ಮೂಳೆಗಳು, ಚಿತಾಭಸ್ಮವನ್ನ ಗಂಗೆಯಲ್ಲಿ ಮುಳುಗಿಸ್ತಾರೆ. ಈ ಗಂಗೆ ಈಗ ಜೀವ ನೀಡುವವಳು ಮಾತ್ರ ಅಲ್ಲ, ಮೋಕ್ಷ ನೀಡೋ ಆತ್ಮಗಳಿಗೆ ಸಾಕ್ಷಿಯಾಗಿ ನಿಲ್ತಾಳೆ. ಆಧ್ಯಾತ್ಮಿಕ ಕಾರಣ ಅಂತ ಹೇಳೋದಾದ್ರೆ, Kashi ಯಿಂದ ತಂದ ನೀರು ಸತ್ತ ಆತ್ಮದ ಅವಶೇಷಗಳ ಸಂಪರ್ಕಕ್ಕೆ ಬಂದ್ರೆ ಅದು ತಿಳಿದೇನೆ ಅವರ ಮೋಕ್ಷದ ಹಾದಿಯಲ್ಲಿ ಒಂದಷ್ಟು ಅಡಚಣೆಗಳಾಗಬಹುದು ಅನ್ನೋ ಮಾತಿದೆ. ಇದು ಅಶುದ್ಧತೆಯ ವಿಷಯ ಅಲ್ಲ, ಆ ಆತ್ಮಗಳ ಬಗೆಗಿನ ಗೌರವದ ಭಾವನೆ ಅನ್ನೋದು. ಅದಕ್ಕಾಗೇನೆ Kashi ಯಿಂದ ಏನನ್ನೂ ತರೋದಿಲ್ಲ, ಬೂದಿಯಾಗ್ಲಿ, ನೀರಾಗ್ಲಿ, ನೆನಪುಗಳಾಗ್ಲಿ. ಅಲ್ಲಿ ಶಿವನ ಆಶೀರ್ವಾದ ಮತ್ತು ಆಧ್ಯಾತ್ಮಿಕ ಶಾಂತಿಯ ಭಾವನೆ ಮಾತ್ರ ಬರುತ್ತೆ.
ವೈಜ್ಞಾನಿಕ ಕಾರಣ ಏನಪ್ಪಾ ಅಂತಂದ್ರೆ, ಈ ಮಣಿಕರ್ಣಿಕಾ ಘಾಟ್ ಹಾಗೆ ಹತ್ತಿರದ ಇತರ ಘಾಟ್ಗಳಿಂದ ಗಂಗಾ ಜಲವನ್ನ ಮನೆಗೆ ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಇಲ್ಲಿ ಸತ್ತವರ ಅಸ್ಥಿ ಗಂಗಾ ನದಿಯಲ್ಲಿ ಬೆರೆತು ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಹರಿತಾ ಇರುತ್ತೆ. ಬೂದಿ ನೀರಿನಲ್ಲಿ ಬೆರೆಯುತ್ತೆ. ಹೀಗಾಗಿ Kashi ಯಿಂದ ಗಂಗಾಜಲವನ್ನ ಮನೆಗೆ ತರಬಾರ್ದು ಅಂತ ಹೇಳ್ತಾರೆ. ಆದರೆ Haridwara ದ ಗಂಗಾಜಲದ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಡೆದಿದೆ. ಈ ನೀರಿಗೆ ರೋಗ ರುಜಿನಗಳನ್ನ ಗುಣಪಡಿಸೋ ಶಕ್ತಿ ಇದೆ ಅಂತಾನು ಹೇಳ್ತಾರೆ. ಹೀಗಾಗಿ Haridwara, ರಿಷಿಕೇಶ ಮತ್ತೆ ಗಂಗೋತ್ರಿಯಿಂದ ಗಂಗಾಜಲವನ್ನ ತರಬಹುದೇ ಹೊರತು Kashi ಯಿಂದ ತರಬಾರ್ದು, ತರೋ ಹಾಗಿಲ್ಲ ಅನ್ನೋದಕ್ಕೆ ಈ ಎಲ್ಲ ಕಾರಣಗಳು ಉದಾಹರಣೆಯಾಗಿ ನಿಲ್ಲುತ್ತೆ. ಇನ್ನು ಗಂಗೆಯ ದರ್ಶನದ ನಂತರ ಅವರು ತಮ್ಮ ಮನೆಗೆ ಒಂದು ಪಾತ್ರೆಯಲ್ಲೋ ಅಥವಾ ಒಂದು ಬಾಟಲಲ್ಲೋ ನೀರು ತಗೊಂಡು ಬರ್ತಾರೆ. ನಾನು ಆಗ್ಲೇ ಹೇಳ್ದಾಗೆ ರಿಷಿಕೇಶ, ಗಂಗೋತ್ರಿ ಈ ಕಡೆ ಹೋದಾಗ ಹೀಗೆ ತಂದ ಜಲವನ್ನ ಒಂದು ಪಾತ್ರೆಯಲ್ಲಿ ಹಾಕಿಡ್ತಾರೆ. ಈ ಗಂಗಾ ಜಲವನ್ನ ಮನೆಯಲ್ಲಿಡೋದು ಒಳ್ಳೇದು ಅಂತ ಪರಿಗಣಿಸಲಾಗಿದೆ. ಆದ್ರೆ ಈ ನೀರನ್ನ ಯಾವ ಪಾತ್ರೆಯಲ್ಲಿ ತರಬೇಕು, ಹಾಗೆ ಎಲ್ಲಿಡಬೇಕು, ಇದ್ರ ಬಗ್ಗೆ ಅನೇಕರಿಗೆ ಗೊತ್ತಿಲ್ಲ. ಮನೆಯಲ್ಲಿ ಗಂಗಾಜಲವನ್ನ ಇಡೋ ಮೊದಲು ಅದಕ್ಕೆ ಸಂಬಂಧಪಟ್ಟ ಕೆಲವು ನಿಯಮಗಳು ಹಾಗೇನೆ ಕ್ರಮಗಳನ್ನ ನಾವು ತೆಗೆದುಕೊಳ್ಳೇಬೇಕಾಗತ್ತೆ. ಗಂಗಾ ಜಲಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಂಗತಿಗಳು ಏನೇನು ಅಂತ ಹೇಳೋದಾದ್ರೆ, ಶಿವನ ಆರಾಧನೆಯಲ್ಲಿ ಗಂಗಾಜಲವನ್ನ ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಒಬ್ಬ ವ್ಯಕ್ತಿ ಪ್ರತಿದಿನ ಶಂಕರನ ಹೊಳೆಯಿಂದ ಗಂಗಾಜಲವನ್ನ ಶಿವಲಿಂಗಕ್ಕೆ ಅರ್ಪಿಸಿದ್ರೆ ಆತ ಶೀಘ್ರದಲ್ಲೇ ಮಹಾದೇವನ ಅನುಗ್ರಹವನ್ನ ಪಡಿತಾನೆ, ಆ ವ್ಯಕ್ತಿಯ ಇಷ್ಟಾರ್ಥ ನೆರವೇರುತ್ತೆ ಅಂತ ನಂಬಿಕೆ ಇಟ್ಕೊಳ್ಳಲಾಗಿದೆ. ಏನಾದ್ರೂ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಗೆ ಪ್ರವೇಶ ಮಾಡಿದ್ರೆ ಅಥವಾ ಏನಾದ್ರೂ ಅಶುಭ ಸಂಭವಿಸುತ್ತೆ ಅಂತ ನಿಮಗೆ ಅನಿಸಿದ್ರೆ ಪ್ರತಿದಿನ ನಿಮ್ಮ ಮನೆಯ ಪ್ರತಿಯೊಂದು ಮೂಲೆಯಲ್ಲಿ ಈ ಪವಿತ್ರ ಗಂಗಾಜಲವನ್ನ ಸಿಂಪಡಿಸಿದ್ರೆ ಒಳ್ಳೇದು. ಗಂಗಾಜಲವನ್ನ ಚಿಮ್ಕಿಸೋದು ಹಠಾತ್ ದೃಷ್ಟಿ ಮತ್ತು ಕೆಟ್ಟ ಕನಸುಗಳಿಂದ ರಕ್ಷಣೆ ಮಾಡುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಗಂಗಾಜಲಕ್ಕೆ ಸಂಬಂಧಿಸಿದ ಪ್ರಮುಖ ನಿಯಮಗಳೇನೆ ಅಂತಂದ್ರೆ, ದೇಹ, ಮನಸ್ಸು ಮತ್ತೆ ಆತ್ಮವನ್ನ ಶುದ್ಧೀಕರಿಸೋ ಗಂಗಾಜಲವನ್ನ ಯಾವತ್ತೂ ನಾವು ಅಶುದ್ಧ ಸ್ಥಳದಲ್ಲಿ ಇಡಬಾರದು. ಪೂಜಾ ಸಮಯದಲ್ಲಿ ಸಂಕಲ್ಪದಲ್ಲಿ ಬಳಸೋ ಗಂಗಾಜಲವನ್ನ ಯಾವಾಗಲೂ ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಯಲ್ಲೇ ಇಡಬೇಕು. ಇನ್ನು ಗಂಗಾಜಲವನ್ನ ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಯಾವಾಗಲೂ ಇಡಬಾರ್ದು. ಕೊಳಕು ಕೈಗಳಿಂದ ಅಥವಾ ಚಪ್ಪಲಿ ಧರಿಸಿ ಈ ಗಂಗಾಜಲವನ್ನ ಮುಟ್ಟಬೇಡಿ ಅಂತಾನು ಹೇಳ್ತಾರೆ. ಗಂಗಾಜಲವನ್ನ ಕತ್ತಲು ಇರೋ ಸ್ಥಳದಲ್ಲೂ ಕೂಡ ಇಡಬಾರ್ದು. ಗಂಗಾಜಲವನ್ನ ಅತ್ಯಂತ ಪವಿತ್ರ ಹಾಗೆ ಪೂಜನೀಯ ಅಂತ ಪರಿಗಣಿಸಲಾಗಿರೋದ್ರಿಂದ ಯಾವಾಗಲೂ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಅಥವಾ ಅದರ ಸಮೀಪದಲ್ಲಿ ಪೂಜಾ ಸ್ಥಳದಲ್ಲಿ ಇಟ್ಟರೆ ಬಹಳ ಒಳ್ಳೆಯದು ಅಂತ. ಗಂಗಾಜಲವನ್ನ ಬಹಳಷ್ಟು ಮಂದಿ ತೀರ್ಥಕ್ಷೇತ್ರಗಳಿಗೆ ಹೋದಾಗ, ಗಂಗೋತ್ರಿಗೋ ಅಥವಾ Haridwara, ರಿಷಿಕೇಶಕ್ಕೆ ಹೋದಾಗ ತಂದಾಗ ಅದನ್ನ ಎಲ್ಲೆಲ್ಲೋ ಇಡೋ ಬದಲು ಎಲ್ಲಿಡಬೇಕು ಮತ್ತೆ ಇಟ್ಟ ಮೇಲೆ ಯಾವ ಕ್ರಮಗಳನ್ನು ಅನುಸರಿಸಬೇಕು ಅಂತ ತಿಳ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಸೊ ನೀವು ನಿಮ್ಮನೇಲಿ ಏನಾದರೂ ಗಂಗಾಜಲವನ್ನ ತಂದಿದ್ರೆ ಎಲ್ಲಿಡಬೇಕು, ಎಲ್ಲಿಡಬಾರ್ದು ಮತ್ತೆ Gangajal ಮನೆಯಲ್ಲಿದ್ರೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿದಿರುತ್ತೆ ಅಂತ ಭಾವಿಸ್ತೀನಿ. ನೀವು ನಿಮ್ಮ ಮನೆಯಲ್ಲಿ ಗಂಗಾಜಲವನ್ನ ಯಾವ ಜಾಗದಲ್ಲಿ ಇಟ್ಟಿದ್ದೀರಾ? ಕಾಮೆಂಟ್ ಮೂಲಕ ತಿಳಿಸಿ.